ನಮಸ್ಕಾರ ವೀಕ್ಷಕರೇ, bhagyalakshmi daravahiಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ. ಅದಕ್ಕಿಂತ ಮೊದಲು ನೀವು ಕೂಡ bhagyalakshmi daravahiಯ ಅಭಿಮಾನಿಗಳಾಗಿದ್ದರೆ ವಿಡಿಯೋನ ದಯವಿಟ್ಟು ಒಂದು ಲೈಕ್ ಮಾಡ್ಕೊಳ್ಳಿ. ಇಲ್ಲಿ ಕಾಮತ್ ಅವರು ಆದಿ ಬಗ್ಗೆ ಆಲೋಚನೆ ಮಾಡ್ತಾ ಇರ್ತಾರೆ. ಇವನ್ ಯಾಕೆ ಪ್ರೀತಿ ಬಗ್ಗೆ ಹೇಳ್ತಾ ಇಲ್ಲ, ಇವನ್ ಪ್ರೀತಿ ಮಾಡ್ತಾ ಇರುವ ಹುಡುಗಿ ಯಾರು, ಯಾರ ಹತ್ರ ಕೇಳೋದು ಅಂತ ಆಲೋಚನೆ ಮಾಡ್ತಾ ಇರ್ತಾರೆ. ಹೀಗೆ ಕಾಮತ್ ಅವರು ಆಲೋಚನೆ ಮಾಡ್ತಾ ಭಾಗ್ಯನಿಗೆ ಫೋನ್ ಮಾಡ್ಲಾ ಅಂತ ಫೋನ್ ತೆಗೆದು ನೋಡ್ತಾರೆ. ಬೇಡ ಬೇಡ, ಅವಳಿಗೆ ನಾನು ಕೊಟ್ಟಿರೋ ತೊಂದರೆಗಳೇ ಜಾಸ್ತಿ ಆಯಿತು, ಇನ್ಯಾರನ್ನ ಕೇಳೋದು, ಕುಸುಮ ಅವ್ರಿಗೆ ಕಾಲ್ ಮಾಡ್ತೀನಂತ ಹೇಳಿ ಕಾಮತ್ ಅವರು ಫೋನ್ ತೆಗೆದು ಕುಸುಮನಿಗೆ ಕಾಲ್ ಮಾಡೋದಕ್ಕಂತ ಟ್ರೈ ಮಾಡ್ತಾರೆ. ಕುಸುಮ ಅವರು ಮನೆಯಲ್ಲಿ ಹೊಲಿಗೆ ಮಿಷಿನ್ ರಿಪೇರಿ ಮಾಡ್ತಾ ಇರ್ತಾರೆ. ಈ ಮಿಷಿನು ಒಂದು ಹೊಲಿಗೆ ಕೂಡ ಹಾಕೋದಿಲ್ಲ, ಸುನಂದ ಆಚೆಯಿಂದ ಈಚೆಗೆ ಒಂದು ಕಡ್ಡಿ ಕೆಲಸ ಕೂಡ ಮಾಡ್ತಾ ಇಲ್ಲ ಅಂತ ಹೇಳ್ತಾರೆ. ಈ ಮನೆಯಲ್ಲಿ ಎಲ್ಲ ಕೆಲಸನೂ ನಾನೇ ಮಾಡಬೇಕು, ಈ ಮಿಷಿನ್ನು ಕೂಡ ನಾನೇ ರಿಪೇರಿ ಮಾಡಬೇಕು ಅಂತ ಕುಸುಮ ಅವರು ಮಿಷಿನ್ಗೆ ಆಯಿಲ್ ಬಿಡ್ತಾ ಇರ್ತಾರೆ. ಹಾಗೆ ಸರಿಯಾಯಿತು ಅಂತ ಹೇಳ್ತಾ ಇರುವಷ್ಟರಲ್ಲಿ ಕಾಮತ್ ಅವರ ಕಾಲ್ ಬರುತ್ತೆ. ಕಾಮತ್ ಅವರ ಕಾಲ್ ಬಂದನ್ನು ನೋಡಿ, ಇವ್ರು ಯಾಕೆ ಫೋನ್ ಮಾಡ್ತಾ ಇದ್ದಾರೆ, ಇವರು ಫ್ರೆಂಡ್ ಬಗ್ಗೆ ಕೇಳೋದಕ್ಕೆ ಇರಬೇಕು ಅಂತ ಫೋನ್ ತೆಗೆದುಕೊಂಡು ಹೊರಗಡೆ ಬರ್ತಾಳೆ. ಏನು ಕಾಮತ್ ಅವರೇ ಇಷ್ಟೊತ್ತಿನಲ್ಲಿ ಫೋನ್ ಮಾಡಿದ್ದೀರಾ ಅಂತ ಕುಸುಮ ಕೇಳ್ತಾಳೆ. ತುಂಬ ಟೆನ್ಷನ್ ಅಮ್ಮ, ಅದಕ್ಕೆ ಫೋನ್ ಮಾಡಿದೆ ಅಂತ ಹೇಳ್ತಾರೆ. ಏನು ಟೆನ್ಷನ್ನು ಅಂತ ಕುಸುಮ ಅವ್ರು ಕೇಳ್ತಾರೆ. ಆದಿ ಬಗ್ಗೆ ತುಂಬಾನೇ ಟೆನ್ಷನ್ನು, ಅವನು ಪ್ರೀತಿಸ್ತಾ ಇರೋ ಹುಡುಗಿ ಯಾರು ಅಂತ ಗೊತ್ತಿಲ್ಲ, ಅಂದಾಗೆ ಭಾಗ್ಯನ ಹತ್ರ ಕೇಳಿದ್ರು ಅವಳು ಕೂಡ ಸರಿಯಾಗಿ ಉತ್ತರ ಕೊಡ್ತಿಲ್ಲ ಅಂತ ಕಾಮತ್ ಅವರು ಹೇಳ್ತಾರೆ. ಅಂದಾಗೆ ಅವನು ನಿಮ್ಮನ್ನ ಯಾವತ್ತೂ ಫ್ರೆಂಡು ಗೆಳತಿ ಅಂತಾನೆ ಇರ್ತಾನೆ, ಅಂದಾಗೆ ವಿಷಯನ ನಿಮ್ಮ ಹತ್ರನೂ ಹೇಳಿರ್ಬೋದಲ್ವಾ, ಅದಕ್ಕೋಸ್ಕರ ನಾನು ನಿಮ್ಗೆ ಕಾಲ್ ಮಾಡಿದೆ ಅಂತ ಕಾಮತ್ ಅವ್ರು ಹೇಳ್ತಾರೆ. ಕಾಮತ್ ಅವರೇ ವಿಷಯ ಏನು ಅಂತ ಗೊತ್ತು, ಆ ಹುಡುಗಿ ಯಾರಂತನೂ ಗೊತ್ತು ಅಂತ ಕುಸುಮಾರ್ ಹೇಳ್ತಾರೆ. ಅಂದಾಗೆ ಯಾರು ಅಂತ ಕಾಮತ್ ಅವ್ರು ಕೇಳ್ತಾರೆ. ಇಲ್ಲ, ನನಗೆ ಹೇಳೋದಕ್ಕಾಗಲ್ಲ, ಫ್ರೆಂಡ್ಗೆ ಮೋಸ ಮಾಡ್ದಂಗಾಗುತ್ತೆ ಅಂತ ಕುಸುಮಾರ್ ಹೇಳ್ತಾರೆ. ಏನೂ ಆಗೋದಿಲ್ಲ ಹೇಳಿ ಅಂತ ಕಾಮತ್ ಅವ್ರು ಹೇಳ್ತಾರೆ. ಅಂದಾಗೆ ಕುಸುಮ ಅವ್ರು ಹೇಳ್ತಾರೆ, ನನಗಿಂತನೇ ನಿಮ್ಮ ಜೊತೆನೇ ಆದಿ ತುಂಬ ಕ್ಲೋಸ್ ಇದ್ದಾನೆ ಅಲ್ವಾ ಅಂತ ಹೇಳ್ತಾರೆ. ಅಂದಾಗೆ ಈ ವಿಷಯನ ಮುಚ್ಚಿಟ್ಟಿದ್ದಾನೆ ಅಂದರೆ ಅದ್ರ ಹಿಂದೆ ಬಲವಾದ ಕಾರಣನೇ ಇರಬೇಕು ಅಂತ ಕುಸುಮ ಅವ್ರು ಹೇಳ್ತಾರೆ. ಹೌದು ಇರಬೇಕು ಅಂತ ಕಾಮತ್ ಅವರು ಕೂಡ ಆಲೋಚನೆ ಮಾಡ್ತಾರೆ. ಕಾಮತ್ ಅವರೇ, ಅವನು ನನ್ನ ಮೇಲೆ ತುಂಬ ನಂಬಿಕೆ ಇಟ್ಟು ವಿಷಯವನ್ನು ಹೇಳಿದ್ದಾನೆ, ಆ ನಂಬಿಕೆಯನ್ನು ನಾನು ಕೂಡ ಉಳಿಸ್ಕೋಬೇಕಲ್ವಾ ಅಂತ ಹೇಳ್ತಾರೆ. ಆಗ ಕಾಮತ್ ಅವ್ರು ಹೇಳ್ತಾರೆ, ನೀವು ಹೇಳ್ತಾ ಇರೋದೆಲ್ಲ ನಿಜಾನೇ, ಆದರೆ ನನಗೆ ಕುತೂಹಲ ತಡೆಯೋಕ್ಕಾಗ್ತಿಲ್ಲಲ್ವಾ ಅಂತ ಹೇಳ್ತಾರೆ. ಹಾಗೆ ನಿಮ್ಮ ಕುತೂಹಲ ತಡೆಯೋದಕ್ಕೆ ಒಂದು ನಾನು ಸುಳಿವು ಕೊಡ್ತೀನಿ ಅಂತ ಕುಸುಮ ಅವ್ರು ಹೇಳ್ತಾರೆ. ಆಗ ಕಾಮತ್ ಅವ್ರು ಹೇಳ್ತಾರೆ, ಆ ಹುಡುಗಿ ನಮ್ಮನೆಗೆ ಹೊಂದ್ಕೋತಾಳ ಅಂತ ಕೇಳ್ತಾರೆ. ಹೌದು, ಅವಳು ಸಂಸ್ಕಾರವಂತ ಹುಡುಗಿ, ನಿಮ್ಮನೆಗೆ ಚಂದವಾಗಿ ಹೊಂದ್ಕೋತಾಳೆ ಅಂತ ಕುಸುಮ ಅವ್ರು ಹೇಳ್ತಾರೆ. ಆದಿ ಹುಡುಗಿಗೆ ಹಿರಿಯರಂದ್ರೆ ತುಂಬ ಗೌರವ, ತುಂಬ ನಯ ನಾಜೂಕಿಂದ ನಡ್ಕೋತಾಳೆ, ಅವಳು ತುಂಬ ಒಳ್ಳೆ ಹುಡುಗಿ ಅಂತ ಕುಸುಮ ಅವ್ರು ಹೇಳ್ತಾರೆ. ಈ ಮಾತನ್ನ ಕೇಳಿ ಕಾಮತ್ ಅವ್ರಿಗೆ ತುಂಬಾ ಸಂತೋಷ ಆಗುತ್ತೆ. ಈಗಿನ ಕಾಲದ ಮಾಡರ್ನ್ ತರ ಏನಿಲ್ಲ, ಸಂಸ್ಕಾರವಂತ ಹುಡುಗಿ, ನೀವು ಹೇಳ್ತಾ ಇರೋ ರೀತಿ ಈಗಿನ ಕಾಲದಲ್ಲೂ ಇದಾರಾ ಅಂತ ಕಾಮತ್ ಅವ್ರು ಕೇಳ್ತಾರೆ. ಆಗ ಕುಸುಮ ಒಂದು ಸುಳಿವನ್ನ ಕಾಮತ್ ಅವ್ರಿಗೆ ಕೊಡ್ತಾರೆ.
ಆ ಹುಡುಗಿ ನಿಮ್ಗೆ ಗೊತ್ತಿರೋವಳೆ ಅಂತ ಹೇಳ್ತಾರೆ. ನನಗೆ ಗೊತ್ತಿರುವವಳ ಯಾರು ಏನು ಅಂತ ಅವ್ರ ಅಡ್ರೆಸ್ ಎಲ್ಲ ಕಾಮತ್ ಅವ್ರು ಕೇಳ್ತಾರೆ. ನೀವು ಸುಳಿ ಕೊಡೋಕೆ ಹೇಳಿದ್ರಿ, ನಾ ಕೊಟ್ಟಿದ್ದೆ ಅಷ್ಟೇ, ಇನ್ನೂ ಅದನ್ನೆಲ್ಲ ಹೇಳೋದಿಲ್ಲ ಅಂತ ಹೇಳಿ ಕುಸುಮ ಅವರು ಫೋನ್ ಕಟ್ ಮಾಡ್ತಾರೆ. ಇಲ್ಲಿ ಕಾಮತ್ ಅವರು ಟೆನ್ಷನ್ನಿಂದ ಆಲೋಚನೆ ಮಾಡ್ತಾ ಇರ್ತಾರೆ. ಕುಸುಮ ಅವರು ಮಿಷನ್ ರಿಪೇರಿ ಮಾಡ್ತಾ ಇರಬೇಕಾದ್ರೆ ತನ್ಮಯ್ ಅಲ್ಲಿಗೆ ಬರ್ತಾನೆ. ಹರಿದೋಗಿರುವಂಥ ಚಿತ್ರಗಳನ್ನು ಜೋಡಿಸ್ತಾ ಇರ್ತಾನೆ. ಅದೇ ಸಮಯಕ್ಕೆ ಕುಸುಮ ಕೇಳ್ತಾರೆ, ಏನು ಮಾಡ್ತಾ ಇದೀಯಾ ಅಂತ ಕೇಳ್ತಾರೆ. ನಾನು ಅಪ್ಪ ಅಮ್ಮ ನಾನು ಅಕ್ಕನ ಡ್ರಾಯಿಂಗ್ ಮಾಡಿದ್ದೆ, ಆದರೆ ಅಕ್ಕ ಅದನ್ನು ಹರಿದಾಕಿದ್ಲು ಅಂತ ಹೇಳ್ತಾನೆ. ಯಾಕೆ ಹರಿದಾಕಿದ್ಲು ಅಂತ ಕೇಳಿದಾಗ, ನಾನು ಅಪ್ಪ ಅಮ್ಮನ ಬಗ್ಗೆ ಮಾತಾಡಿದ್ದೆ, ಅದು ತಾಂಡವ್ ಪಪ್ಪ ಜೈಲಲ್ಲಿದ್ದಾರೆ ಅಂತ ತನ್ವಿ ಹೇಳಿದ್ಲು, ಆದರೆ ನಾನು ಹೊಸ ಪಪ್ಪನ ಬಗ್ಗೆ ಅಂತ ಹೇಳಿದ್ದೆ, ಅದಕ್ಕೆ ಅವಳು ಸಿಟ್ಟಲ್ಲಿ ಹರಿದಾಕಿದ್ಲು ಅಂತ ಹೇಳ್ತಾನೆ. ಅಂದಾಗೆ ಹೊಸ ಪಪ್ಪ ಅಂದರೆ ಆದಿನಾ ಅಂತ ಕುಸುಮ ಕೇಳ್ತಾರೆ. ಹೌದು ಅಂತ ತನ್ಮಯ್ ಹೇಳ್ತಾರೆ. ಕುಸುಮನಿಗೆ ತುಂಬ ಖುಷಿಯಾಗುತ್ತೆ. ಕುಸುಮ ಅವರು ಆದಿ ನಿನ್ನ ಹತ್ರ ಏನು ಹೇಳ್ದ ಅಂತ ತನ್ಮಯ್ ಹತ್ರ ಕೇಳ್ತಾರೆ. ಆಗ ತನ್ಮಯ್ ಪ್ರತಿಯೊಂದನ್ನು ಕೂಡ ಎಕ್ಸ್ಪ್ಲೇನ್ ಮಾಡ್ತಾನೆ. ಅಂದಾಗೆ ಅಪ್ಪ ಅಂದರೆ ಅವ್ರ ಥರನೇ ಇರಬೇಕು, ಅಮ್ಮನಿಗೆ ಕಷ್ಟ ಕೊಡೋದಿಲ್ಲ ಅವರು ಅಂತ ಹೇಳ್ತಾನೆ. ತನ್ಮಯ್ ಹೇಳಿರುವಂಥ ಮಾತುಗಳನ್ನು ಭಾಗ್ಯ ಮರೆಯಲ್ಲಿ ನಿಂತು ಕೇಳಿಸ್ಕೊತಾ ಇರ್ತಾಳೆ. ಅದನ್ನ ಕುಸುಮ ಅವರು ಕೂಡ ಗಮನಿಸ್ತಾರೆ. ಕುಸುಮ ಅವರು ತನ್ಮಯ್ ಹತ್ರ ಹೇಳ್ತಾರೆ, ಹೊರಗಡೆ ತಾತ ಇದ್ದಾರೆ, ಅವ್ರ ಹತ್ರ ಹೋಗಿ ಈ ಚಿತ್ರಗಳನ್ನೆಲ್ಲ ಜೋಡಿಸ್ಕೋ, ಅವ್ರ ಸಹಾಯನ ತಗೋ ಅಂತ ಹೇಳ್ತಾರೆ. ಹಾಗೆ ಕುಸುಮ ಭಾಗ್ಯನ ಹತ್ರ ಹೇಳ್ತಾಳೆ, ನೋಡಿದ್ದೆ ಭಾಗ್ಯ, ನಿನ್ನ ಮಗ ಯಾವ ರೀತಿ ಇದ್ದಾನೆ ಅಂತ. ಆಗ ಭಾಗ್ಯ ಬಂದು ಹೇಳ್ತಾಳೆ, ನೀವು ಅವನ ತಲೆಯಲ್ಲಿ ಇಲ್ಲದ ಆಲೋಚನೆಗಳನ್ನು ತುಂಬಿಸ್ತಾ ಇದ್ದೀರಾ ಅಂತ ಹೇಳ್ತಾಳೆ. ಇದರಲ್ಲಿ ಬೇಡದೇ ಇರೋ ಆಲೋಚನೆ ಅಂತ ನಿನಗೆ ಹೇಗೆ ಗೊತ್ತಾಯ್ತು? ಅದು ಚಿಕ್ಕ ಮಗು, ಅವನ ಮನಸ್ಸಲ್ಲಿ ಯಾವುದೇ ಕಲ್ಮಶ ಇಲ್ಲ ಅಂತ ಕುಸುಮ ಹೇಳ್ತಾರೆ. ಕುಸುಮ ಅವರು ಹೇಳ್ತಾರೆ, ಭಾಗ್ಯ ನಿನ್ನ ಹತ್ರ ನಾನೊಂದು ಕ್ವಶನ್ ಕೇಳ್ತೀನಿ, ಡೈರೆಕ್ಟಾಗಿ ಉತ್ತರ ಕೊಟ್ಬಿಡು ನನಗೆ ಅಂತ ಹೇಳ್ತಾರೆ. ಅಂದಾಗೆ ಆದಿ ಅಂದರೆ ನಿನಗೆ ಪ್ರೀತಿ ಇದೆಯೋ ಇಲ್ವೋ ಅಂತ ನೇರವಾಗಿ ನನಗೆ ಉತ್ತರ ಕೊಡಬೇಕು ಅಂತ ಕುಸುಮ ಅವರು ಹಠ ಮಾಡ್ತಾ ಇರಬೇಕಾದ್ರೆ, ಅಯ್ಯೋ ಅತ್ತೆ, ನನಗೆ ಆದಿ ಮೇಲೆ ತುಂಬ ಪ್ರೀತಿ ಇದೆ ಅಂತ ಹೇಳಿಬಿಡ್ತಾರೆ. ಭಾಗ್ಯನ ಬಾಯಿಂದ ಈ ರೀತಿ ಮಾತು ಬಂದಿರೋದಕ್ಕೆ ಕುಸುಮ ಅವರಿಗೆ ಎಲ್ಲಿಲ್ಲದ ಖುಷಿ ಆಗುತ್ತೆ. ಕಾಮತ್ ಅವರು ಮನೆಯಲ್ಲಿ ಆದಿ ಪ್ರೀತಿ ಬಗ್ಗೆ ಡಿಸ್ಕಷನ್ ಮಾಡ್ತಾ ಇರ್ತಾರೆ. ಕುಸುಮ ಅವರು ಕೂಡ ಯಾವುದೇ ವಿಷಯನ ಹೇಳ್ತಾ ಇಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಅಲ್ಲಿಗೆ ಕಿಶನ್ ಮತ್ತೆ ಪೂಜಾ ಬರ್ತಾರೆ. ಕಿಶನ್ ವಾವ್, ಅಣ್ಣ ಪ್ರೀತಿ ಮಾಡ್ತಾ ಇದ್ದಾನ ಅಂತ ಖುಷಿಯಿಂದ ಕೂಗ್ತಾನೆ. ಇಲ್ಲಿ ಕುಸುಮ ಅವರು ಭಾಗ್ಯನಿಗೆ ಹೇಳ್ತಾರೆ, ಪ್ರೀತಿ ಮನ್ಸಲ್ಲಿಟ್ಕೊಂಡು ಆದಿಗೆ ಯಾಕೆ ಹೇಳಲಿಲ್ಲ ಅಂತ ಕೇಳ್ತಾರೆ. ಆಗ ಭಾಗ್ಯ ಹೇಳ್ತಾಳೆ, ಪ್ರೀತಿ ಅಂದ್ರೆ ಒಂದೇ ತರ ಅಲ್ಲ, ಒಬ್ಬರ ಬಗ್ಗೆ ಕಾಳಜಿ ತೋರಿಸಿದ್ರು ಕೂಡ ಅದು ಪ್ರೀತಿನೇ. ಆದಿ ಯಾವತ್ತೂ ಚೆನ್ನಾಗಿರ್ಲಿ ಅಂತ ದೇವ್ರ ಹತ್ರ ಬೇಡ್ಕೋತೀನಿ, ಅದು ಕೂಡ ಪ್ರೀತಿನೇ ಅಂತ ಭಾಗ್ಯ ಹೇಳ್ತಾಳೆ. ಅಂದಾಗೆ ಅವರವರ ಪ್ರೀತಿ ಬೇರೆ ಬೇರೆ ತರನೇ ಇರುತ್ತೆ ಅಂತ ಹೇಳ್ತಾಳೆ. ನಿನಗೆ ಈ ಸಮಾಜ ಏನು ಹೇಳುತ್ತೋ ಅನ್ನೋದ್ರ ಬಗ್ಗೆ ಆಲೋಚನೆ ಮಾಡ್ತಾ ಇದೀಯಾ ಅಂತ ಕುಸುಮ ಕೇಳ್ತಾರೆ. ನನ್ನ ಬಗ್ಗೆ ಆಲೋಚನೆ ಮಾಡ್ತಾ ಇಲ್ಲ, ನಾನು ಆದಿ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದೀನಿ ಅಂತ ಭಾಗ್ಯ ಹೇಳ್ತಾಳೆ. ಆದಿ ತುಂಬಾ ಒಳ್ಳೆಯವರು, ಅವರಿಗೆ ಒಳ್ಳೆ ಜೀವನ ಸಿಗಬೇಕು ಅಂತ ಭಾಗ್ಯ ಹೇಳ್ತಾಳೆ. ಆದಿಗೆ ಸಂಗಾತಿಯಾಗಿ ಬರುವವರು ಎರಡು ಮಕ್ಕಳ ತಾಯಿ ಆಗಿರ್ಬಾರ್ದು, ಅವರಿಗೆ ಒಳ್ಳೆ ಹುಡುಗಿ ಸಿಗಬೇಕು ಅಂತ ನಾನು ಕೂಡ ಆಶಿಸ್ತೀನಿ. ಅವರು ಸಹ ನನ್ನ ಮೇಲೆ ಅವರಿಗೆ ಅಭಿಮಾನ ಇರ್ಬೋದು, ಅದನ್ನೇ ಅವರು ಪ್ರೀತಿ ಅಂತ ಇರ್ಬೋದು ಅಷ್ಟೇ. ಹೀಗೆಲ್ಲ ಇರ್ಬೇಕಾದ್ರೆ ಅವ್ರನ್ನ ನಾನು ಒಪ್ಕೊಳ್ಳೋದು ತಪ್ಪಾಗುತ್ತೆ ಅತ್ತೆ ಅಂತ ಭಾಗ್ಯ ಹೇಳ್ತಾಳೆ. ಆಗ ಮತ್ತೆ ಕುಸುಮ ಅವರು ಭಾಗ್ಯನ ಕನ್ವಿನ್ಸ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಆಗ ಭಾಗ್ಯ ಅಲ್ಲಿಂದ ಹೊರಟೋಗ್ತಾಳೆ.
ಇವಳು ಎಂಥ ದಡ್ಡಿ, ಮನ್ಸಲ್ಲೇ ಪ್ರೀತಿ ಇಟ್ಕೊಂಡು ಇಲ್ಲ ಅಂತ ಇದ್ದಾಳೆ ಅಂತ ಕುಸುಮಾರ್ ಹೇಳ್ತಾರೆ. ಇಲ್ಲಿ ಕಾಮತ್ ಮನೆಯಲ್ಲಿ ಕಿಶನ್ ಹಾಗೂ ಪೂಜಾ ಹೇಳ್ತಾರೆ, ಅಣ್ಣನ್ ಲವ್ ಮಾಡ್ತಾ ಇದ್ದಾನೆ ಅಂದ್ರೆ ನನಗೆ ನಂಬಕ್ಕೆ ಆಗ್ತಾ ಇಲ್ಲ. ಹೌದು ಭಾವ, ಪ್ರೀತಿ ಗೀತಿ ಏನೂ ಆಗೋದಿಲ್ಲ ನನಗಂತ ಹೇಳ್ತಾ ಇದ್ರು, ಅವ್ರು ಲವ್ ಮಾಡ್ತಾ ಇದ್ದಾರೆ ಅಂದ್ರೆ ಆಶ್ಚರ್ಯ ಆಗ್ತಾ ಇದೆ ಅಂತ ಪೂಜಾ ಹೇಳ್ತಾಳೆ. ಅಂದಾಗೆ ಹುಡುಗಿಯಾರು ಮಾವ ಅಂತ ಪೂಜಾ ಕೇಳ್ತಾಳೆ. ಆಗ ಕಿಶನ್ ಹೇಳ್ತಾನೆ, ಅಪ್ಪನಿಗೆ ಗೊತ್ತಿಲ್ಲ, ಗೊತ್ತಿದ್ರೆ ಅವ್ರು ಹೇಳ್ತಾ ಇರ್ಲಿಲ್ವಾ ಅಂತ ಕಿಶನ್ ಕೇಳ್ತಾನೆ. ಅದನ್ನ ನಾವು ಕಂಡು ಹಿಡಿತೀವಿ ಅಂತ ಕಿಶನ್ ಹೇಳ್ತಾನೆ. ಅಂದಾಗೆ ಹೇಗೆ ಕಂಡುಹಿಡಿತೀಯಾ ಅಂತ ಕೇಳಿದಾಗ, ಅದಕ್ಕೆಲ್ಲ ನಮ್ಮ ಹತ್ರ ಒಂದು ಪ್ಲ್ಯಾನ್ ಇದೆ, ನಾವು ಯಂಗ್ ಸ್ಟಾರ್ಸ್, ಅಣ್ಣನ ಹತ್ರ ಹೇಗೆ ಬಾಯಿ ಬಿಡಿಸ್ಬೇಕು ಅಂತ ನನಗೆ ಗೊತ್ತಿದೆ ಅಂತ ಕಿಶನ್ ಹೇಳ್ತಾನೆ. ಇಲ್ಲಿ ಭಾಗ್ಯ ಮನೆಯಲ್ಲಿ ಡೋರನ್ನ ನಾಕ್ ಮಾಡ್ತಾ ಇರ್ತಾರೆ. ಅದೇ ಸಮಯಕ್ಕೆ ಭಾಗ್ಯ ಬಂದು ಬಾಗ್ಲನ್ನ ತೆರಿತಾಳೆ. ಶ್ರೇಷ್ಠ ಪೊಲೀಸ್ ಅವ್ರನ್ನ ಕರ್ಕೊಂಡ್ಬಂದು ಶ್ರೇಷ್ಠ ಜೋರಾಗಿ ಅಳ್ತಾ ಇರ್ತಾಳೆ. ನಿನಗೆ ಈಗ ಸಮಾಧಾನ ಆಯ್ತಾ ಅಂತ ಭಾಗ್ಯನ ಕೇಳ್ತಾಳೆ. ನೀವೆಲ್ಲ ಸೇರ್ಕೊಂಡು ನನ್ನ ಗಂಡನ್ನ ಸಾಯಿಸ್ಬಿಟ್ರಲ್ಲ ಅಂತ ಶ್ರೇಷ್ಠ ಜೋರಾಗಿ ಅಳ್ತಾಳೆ. ಆಂಟಿ ಏನ್ ಮಾತಾಡ್ತಾ ಇದ್ದೀರಾ ಅಂತ ತನ್ವಿ ಕೇಳ್ತಾಳೆ. ಆಗ ಪೊಲೀಸವ್ರು ಹೇಳ್ತಾರೆ, ತಾಂಡವ್ ಅವರು ಡೆತ್ ನೋಟ್ ಬರ್ದಿಟ್ಟು ಸು ಜೈಲೊಳಗೆ ಸೂಸೈಡ್ ಮಾಡ್ಕೊಂಡಿದ್ದಾರೆ ಅಂತ ಪೊಲೀಸ್ ಹೇಳ್ತಾರೆ. ಆಗ ತನ್ವಿ ಕನ್ಸಿಂದ ಎದ್ದು ಅಮ್ಮ ಅಂತ ಕಿರಿಚ್ತಾಳೆ. ತನ್ವಿ ಕೂಗಿದ್ದಕ್ಕೆ ಸುನಂದ ಅವರು ಓಡಿ ಬರ್ತಾರೆ. ಏನಾಯ್ತು ಅಂತ ಕೇಳ್ತಾರೆ. ಹಾಗೆ ತನ್ವಿ ಹೇಳೋದಕ್ಕಂತ ಮುಂದಾಗ್ತಾಳೆ. ಹಾಗೆ ಸುನಂದ ಅವರು ನೀರು ತಂದುಕೊಟ್ಟು ತನ್ವಿಗೆ ಹೇಳ್ತಾರೆ, ಕುಡಿ, ಸಮಾಧಾನ ಮಾಡ್ಕೋ ಅಂತ ಹೇಳ್ತಾರೆ. ಆಗ ತನ್ವಿ ಹೇಳ್ತಾರೆ, ಪಪ್ಪನ ಕನಸು ಹಾಗೆ ಪಪ್ಪನ ಬಗ್ಗೆ ಆಲೋಚನೆಗಳು ಪದೇ ಪದೇ ಬರ್ತಾ ಇದೆ ನನಗೆ ಅಂತ ಹೇಳ್ತಾಳೆ. ಹೇಗಾದ್ರೂ ಮಾಡಿ ಪಪ್ಪನ ಹೊರಗಡೆ ಕರ್ಕೊ ಬರಬೇಕು ಅಜ್ಜಿ ಅಂತ ತನ್ವಿ ಹೇಳ್ತಾಳೆ. ಅದಕ್ಕೊಂದು ದಾರಿ ಇದೆ, ನಾನು ಹೇಳ್ದಂಗೆ ಮಾಡ್ತೀಯಾ ಅಂತ ಸುನಂದ ಹೇಳ್ತಾರೆ. ಆಯ್ತು, ನೀವು ಹೇಳ್ದಂಗೆ ನಾನು ಮಾಡ್ತೀನಿ ಅಂತ ತನ್ವಿ ಹೇಳ್ತಾಳೆ. ಆದಿ ಮನೆಯಲ್ಲಿ ಫೈಲ್ಗಳನ್ನು ನೋಡ್ತಾ ಇರ್ತಾನೆ. ಅದೇ ಸಮಯಕ್ಕೆ ಕಿಶನ್ ಬಂದು ಅಣ್ಣ ಅಂತ ಕರೀತಾನೆ. ಹಾಗೆ ಬಾವ ಅಂತ ಪೂಜಾ ಕರೀತಾಳೆ. ಏನು ಸವಾರಿ ಈ ಕಡೆ ಬಂದಿದೆ, ಬನ್ನಿ ಬನ್ನಿ ಅಂತ ಆದಿ ಕರೀತಾನೆ. ಒಳಗಡೆ ಬಂದಾದ್ಮೇಲೆ ಇಬ್ರು ಮಾತನಾಡ್ತಾ ಇರ್ಬೇಕಾದ್ರೆ ಪೂಜಾ ಹೇಳ್ತಾಳೆ, ನಾವೆಲ್ಲ ಗೇಮ್ ಆಡದೆ ತುಂಬಾ ಟೈಮ್ ಆಯ್ತಲ್ವಾ, ಎಲ್ಲರೂ ಸೇರಿ ಒಂದು ಗೇಮ್ ಆಡೋಣವಾ ಅಂತ ಹೇಳ್ತಾಳೆ. ಆಗ ಏನ್ ಗೇಮು ಅಂತ ಆದಿ ಕೇಳಿದಾಗ ಟ್ರುತ್ ಆರ್ ಡೇರ್ ಅಂತ ಪೂಜಾ ಹೇಳ್ತಾಳೆ. ಅದೆಲ್ಲ ಯಾರು ಆಡ್ತಾರಮ್ಮ ಅಂತ ಆದಿ ಹೇಳಿದಾಗ ಅದನ್ನ ಆಟ ಆಡಬೇಕು ಅಂತ ಪೂಜಾ ಹೇಳ್ತಾಳೆ. ನನಗೆ ಗೇಮ್ ಆಡೋದಕ್ಕೆ ಮೂಡಿಲ್ಲ ಅಂತ ಆದಿ ಹೇಳಿದಾಗ ಸರಿ ನಾವಿನ್ನು ಹೋಗ್ತೀವಿ ಅಂತ ಕಿಶನ್ ಹಾಗೂ ಪೂಜಾ ಬೇಜಾರಲ್ಲಿ ಹೋಗ್ತಾ ಇರಬೇಕಾದ್ರೆ ಡೋರ್ ಹತ್ರ ಹೋಗ್ತಾ ಇರಬೇಕಾದ್ರೆ ಆದಿ ರಿಟರ್ನ್ ಕರೀತಾನೆ. ನೀವೀಗ ಗೇಮ್ ಆಡಬೇಕಲ್ವಾ, ಬನ್ನಿ ಆಟ ಆಡೋಣ ಅಂತ ಆದಿ ಕರೀತಾನೆ. ಎಲ್ಲರೂ ಸೇರ್ಕೊಂಡು ಟ್ರೂತ್ ಆರ್ ಡೇರ್ ಆಟ ಆಡ್ತಾರೆ. ಮೊದಲಿಗೆ ಕಿಶನ್ಗೆ ಬರುತ್ತೆ. ಕಿಶನ್ ಹುಡುಗಿ ಥರ ನಡ್ಕೊಂಡು ಬರೋದಕ್ಕಾಗಿ ಮಾಡ್ತಾರೆ. ಹಾಗೆ ಎರಡನೇ ಸಲ ಪೂಜನಿಗೆ ಬರುತ್ತೆ. ಪೂಜೆ ಬಂದಾಗ ಜಗ್ಗಲ್ಲಿರುವ ನೀರನ್ನು ಕುಡಿಬೇಕು ಅಂತ ಹೇಳ್ತಾರೆ. ಹಾಗೆ ಕುಡಿತಾರೆ. ಹಾಗೆ ಕೊನೆಯದಾಗಿ ಆದಿಗೆ ಬರುತ್ತೆ. ಆಗ ಪೂಜೆ ಕೇಳ್ತಾಳೆ, ಬಾವಾ ನಿಮ್ಗೇನು ಬೇಕು ಅಂತ ಕೇಳ್ತಾನೆ. ನನಗೆ ಟ್ರುತ್ ಇರಲಿ ಅಂತ ಆದಿ ಹೇಳ್ತಾನೆ. ಆಗ ಪೂಜೆ ಹೇಳ್ತಾಳೆ, ನಾನು ನಿಮ್ಗೊಂದು ಕ್ವಶನ್ ಕೇಳ್ತೀನಿ ಬಾವಾ ಅಂತ ಹೇಳ್ತಾಳೆ. ಸರಿ ಆಯಿತು ಕೇಳು ಅಂತ ಆದಿ ಹೇಳಿದಾಗ ಪೂಜೆ ಕೇಳ್ತಾಳೆ, ನೀವು ಯಾರನ್ನೋ ಪ್ರೀತಿ ಮಾಡ್ತಾ ಇದ್ದೀರಾ ಅಂತ ಗೊತ್ತು, ಅವ್ರ ಹೆಸರು ಹೇಳಿ ಅಂತ ಪೂಜೆ ಹೇಳ್ತಾಳೆ. ಅಲ್ಲಿಗೆ ಈ ಒಂದು ಎಪಿಸೋಡ್ ಎಂಡ್ ಆಗುತ್ತೆ. ವೀಕ್ಷಕರೇ, ನೀವು ಕೂಡ bhagyalakshmi daravahiಯ ಅಭಿಮಾನಿಗಳಾಗಿದ್ದರೆ ವಿಡಿಯೋನ ಲೈಕ್ ಮಾಡಿಕೊಂಡು ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ. Thank you.